ಲಾಸ್ಟ್ ಟೈಮ್ ಬರಲಿಲ್ಲ, ರಶ್ ಇತ್ತು. ವೈಡ್ ಮಾಡಿ, ವೈಡ್ ಮಾಡಿದ್ರೆ ದೇವರು ಕ್ಲಿಯರ್ ಆಗಿ ಕಾಣುತ್ತೆ. ಹಾಂ, ಇರಲಿ, ಪರವಾಗಿಲ್ಲ ಪರವಾಗಿಲ್ಲ.
ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ.
ಆಗುತ್ತಾ ಹಿಡ್ಕೊಳ್ಳೋಕ್ಕೆ? ನಿಮ್ಮದೇ ಸೇವೆ, ಯೂಟ್ಯೂಬ್ಗೆ ಅಪ್ಲೋಡ್. ಸ್ವಾಮಿ ದೇವಸ್ಥಾನದ ಪರಿಚಯ ಮಾಡಿಕೊಡ್ತಾ ಇದ್ದಾರೆ. ಬನ್ನಿ ಆತ್ಮೀಯ ವೀಕ್ಷಕರೇ, ನಿಮಗೆ ವಿಶೇಷವಾದ ಶನಿವಾರದಂದು ವಿಶೇಷವಾಗಿ ಶನೀಶ್ವರ ಸ್ವಾಮಿಯ ಒಂದು ಆಶೀರ್ವಾದ ದೊರಕುತ್ತೆ. ನಮ್ಮ ಈ ಬಾಗಲೂರು ದೇವಸ್ಥಾನದ ಪರಿಚಯ ಮಾಡ್ತಾರೆ ಈಗ ಶ್ರೀ ಪುನೀತ್ರವರು. ನಮಸ್ಕಾರ ಸರ್.
ಸರ್ ನಮಸ್ಕಾರ. ನಮ್ಮದು ಬಾಗ್ಲೂರಲ್ಲಿ ನೆಲೆಸಿರ್ತಕ್ಕಂಥ ಈ ಸ್ವಾಮಿ ಶನೇಶ್ವರ ಸ್ವಾಮಿ ಈ ದೇವಸ್ಥಾನ ಉದ್ಘಾಟನೆ ಆಗಿ 40 ವರ್ಷ ಆಗಿದೆ ಸರ್. 40 ವರ್ಷ ಆಗಿ ನಮ್ಮ ಸ್ವಾಮಿ ಇಲ್ಲಿ ತುಂಬ ಪವಾಡಗಳನ್ನ ಸೃಷ್ಟಿಸಿದ್ದಾನೆ ನಮ್ಮ ಶನಿವಾರ. ಹಾಗೆ ಇಲ್ಲಿ ಪ್ರತಿ ವಾರನೂ ಕೂಡ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರ, ವಿಶೇಷವಾಗಿ ಅಭಿಷೇಕ ನೀಡ್ತಕ್ಕಂಥದ್ದು, ಆಮೇಲೆಲ್ಲ ಭಕ್ತಾದಿಗಳು ಬರ್ತಕ್ಕಂಥದ್ದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಫಲ ಕೊಟ್ಟಿದ್ದಾನೆ ನಮ್ಮ ಶನಿಮಹಾತ್ಮ, ನಮ್ಮ ಬಾಗ್ಲೂರಲ್ಲಿ ನೆಲೆಸಿರ್ತಕ್ಕಂಥ ಶನಿಮಹಾತ್ಮ. ಹಾಗೆ ಇಲ್ಲಿ ಪ್ರತಿಯೊಂದು ವಾರನೂ ಕೂಡ ಅನ್ನ ಸಂತರ್ಪಣೆ ಇರುತ್ತೆ. ಹಾಗೆ ಸುಮಾರು ಒಂದು ಪ್ರತಿ ವಾರನೂ ಕೂಡ 1,000 ಜನ ಇಲ್ಲಿ ಊಟ ಮಾಡ್ತಕ್ಕಂಥ, ಪ್ರಸಾದ ತಗೊಳ್ತಕ್ಕಂಥದ್ದು ವಿಶೇಷ ಇಲ್ಲಿ ಸ್ವಾಮಿ ಹತ್ರ. ಇಲ್ಲಿ ಬಂದು ಯಾರೇ ಬೇಕಾದ್ರೂ ಬನ್ನಿ, ತಮ್ಮ ಕಷ್ಟ ಏನಾದರೂ ಕೂಡ ನಮ್ಮ ಸ್ವಾಮಿ ಪರಿಹರಿಸ್ತಾನೆ. ತುಂಬಾ ಜನಕ್ಕೆ ನಮ್ಮ ಶನಿಮಹಾತ್ಮ ಒಂದು ಒಳ್ಳೇದು ಮಾಡಿರ್ತಕ್ಕಂಥದ್ದು ಒಂದು ವಿಶೇಷವಾಗಿರ್ತಕ್ಕಂಥದ್ದು sir.
Thank you sir, ಧನ್ಯವಾದ. ಹರಿ ಓಂ, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ. Darshana vahini ವೀಕ್ಷಕರಿಗೆಲ್ಲರಿಗೂ ನಮ್ಮ ಸ್ವಾಗತ. ಈ ನಮ್ಮ ಬಾಗಲೂರು ಶನಿಮಹಾತ್ಮನ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ ಮಹಾಪ್ರಸಾದ ಇರುತ್ತೆ. ಸರಿಸುಮಾರು 1,000ಕ್ಕಿಂತ ಮೇಲ್ಪಟ್ಟು ಜನ ಇಲ್ಲಿ ಪ್ರಸಾದ ತಗೊಳ್ತಕ್ಕಂಥದ್ದು ವಾಡಿಕೆ ಇರ್ತಕ್ಕಂಥದ್ದು. ಸೊ ಆದ್ದರಿಂದ ಯಾರಾದರೂ ಏನಾದರೂ ಸ್ವಾಮಿಗೆ ಸೇವೆ ಮಾಡ್ಬೇಕಂತ ಇಚ್ಛೆ ಇದ್ದಲ್ಲಿ ತಾವುಗಳು ದವಸ ಧಾನ್ಯ ರೂಪದಲ್ಲಿ ದೇವಸ್ಥಾನಕ್ಕೆ ಧಾನ್ಯರಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಏನು ಬೇಳೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಏನೇ ಆಗಿರ್ಬೋದು, ಪ್ರತಿಯೊಂದು ಏನಾದರೂ ನಿಮ್ಮ ಸೇವೆ ನಿಮ್ಮ ಕೈಲಾಗ್ತಕ್ಕಂತ ಅಂದ್ಕೊಂಡ್ರೆ ಅದನ್ನು ಬಳಸಿ ನಾವು ಪ್ರಸಾದ ಮಾಡ್ತಕ್ಕಂಥದ್ದಿದೆ. ದಯಮಾಡಿ ಎಲ್ಲರೂ ಸಹಾಯ ಮಾಡ್ಬೇಕಂತ ಕೇಳ್ಕೊಳ್ತೇನೆ. ಬೇಕಾಗಿರ್ತಕ್ಕಂಥ ಪದಾರ್ಥಗಳು ತಂದು ಕೊಟ್ಟರೆ ಸಾಕು ಸರ್.
Thank you, ನಮಸ್ಕಾರ, ಒಳ್ಳೆಯದಾಗಲಿ.
ಒಳ್ಳೆ ನಮಸ್ಕಾರ, ಒಳ್ಳೇದಾಗಲಿ.